ನ್ಯಾಚುರಲ್ ಕ್ಲೇಯಿಂದ ಜ್ಯುವೆಲ್ರಿ ಮೇಕಿಂಗ್ ಹೇಳ್ಕೊಟ್ಟಿದ್ದಾರೆ ಇವತ್ತು. ಇದರಲ್ಲಿ ತುಂಬ ಪ್ಯಾಟ್ರನ್ಸ್ ಹೇಳ್ಕೊಟ್ಟಿದ್ದಾರೆ ಮ್ಯಾಮ್. ಆ್ಯಕ್ಚುಲಿ ಮ್ಯಾಮ್ ತುಂಬ ಇನ್ಸ್ಪಿರೇಷನಲ್ ನಮಗೆ. ಅವ್ರು ಆ ಸ್ಥಿತಿಯಲ್ಲೂ ನಮ್ಗೆ ಹೇಳ್ಕೊಟ್ಟಿದ್ದಾರೆ ಅಂದರೆ it is a very great job. Thank you so much ma'am for coming.
ನೋಡಿ, ತಿಕ್ಲು ನನ್ನ ಮಗಂದು ಐಸ್ ಕ್ರೀಮ್ ತಿನ್ನೋಕ್ಕೆ ರಾತ್ರಿ ಇಷ್ಟೊತ್ತಲ್ಲಿ ಕರ್ಕೊಂಡು ಬಂದಿದೆ.
Savitha Savi YouTube channel.
ಈ ಥರ ಪ್ರೆಸ್ ಮಾಡಿಬಿಟ್ಟು ಎಕ್ಸ್ಟ್ರಾ ಇರೋದನ್ನ ಬರೀ ಬೆರಳಲ್ಲೇ ಮೂವ್ ಮಾಡಿ ತೆಗಿಬೇಕು ನಾವು. ಬೀಡ್ ಮಾಡೋದು ಮಾಡ್ಕೊಂಡು ಹಾಕ್ಬೇಕು, ಇಲ್ಲಾಂದರೆ ಜುಮ್ಕ ಸರಿಯಾಗಿ ಬರಲ್ಲ. ಸೊ ಇದು ಎಕ್ಸ್ಟ್ರಾ ಇರೋದನ್ನ ನಾವು ಕೈಯಲ್ಲಿ ತೆಗಿಯೋಕ್ಕಾಗಲ್ಲ. ಹೌದು ಕಣಪ್ಪ, ನಿಂದು ವಾರಗಟ್ಟಲೆ ಒಂದೇ ಶೂ ಹಾಕೊಂಡು ಹೋದ್ರೆ ಸ್ಮೆಲ್ ಬರಲ್ವಾ? ಅವ್ರಿಗೆ ತಡ್ಕೊಳಕ್ಕಾಗಿಲ್ಲ ನೋಡು ಒಳಗಡೆ ಬಂದರೆ. ಇದೇನು ಶೂ ಎಲ್ಲ ಸ್ಮೆಲ್ ಹೊಡಿತಾವಲ್ಲ ಅಂತ ಕೇಳ್ತಾವ್ರೆ. ಪಾರೆ ತೊಳೆಗೆ ಬಂದ್ರಲ್ಲ ಹಂಗಂದರು. ಆಮೇಲೆ ಅದಕ್ಕೆ ಹೊರ್ಗಡೆ ಹಾಕಿ ಆಚೆ ಕಡೆ ಸಾಯಂಕಾಲಕ್ಕೆ ತೊಳ್ಸ ತೊಳ್ದಾಕ್ತೀನಿ ವಾಷಿಂಗ್ ಮಿಷಿನಲ್ಲಿ ಅಂತ ಹೇಳಿದೆ. ನಿಂದು ಊಟದ್ದು ಇದೆಲ್ಲಿ ಬ್ಯಾಗ್ ತಗೊಂಡು ಬಾ, ಕ್ಯಾರಿಯರ್ ಬ್ಯಾಗು. ಸ್ಪೂನ್ ಹಾಕ್ಲಾ ಪುಳಿಯೋಗರಿಗೆ? ಕೈಯಲ್ಲಿ ತಿನ್ನೋ, ಕೈ ಇರೋದೇನಕ್ಕೆ? ಕೈಯಲ್ಲೆಲ್ಲ ಈಗಿನ ಕಾಲ ಮಕ್ಳಿಗೆ ಟೈಮ್ ಇರಲ್ಲ ತಿನ್ನೋಕ್ಕೆ, ಏನು ಮಾಡೋದು? ಹ್ಞೂ, ಕೈಯೆಲ್ಲ ಆಗಲ್ಲ ಯೂಸ್ ಮಾಡೋಕ್ಕೆ. ದಿನ ಸ್ಪೂನ್ ಹಾಕ್ಬೇಕಾ? ಚಪಾತಿಗೆ ಸ್ಪೂನ್ ಹಾಕ್ಲಾ, ತಿಂತೀಯಾ? ಹಾಂ, ಎಂಥದ್ದು ಹೇಳ್ತೇನೆ ನೋಡು. ಚಪಾತಿಗೆ, ಇಡ್ಲಿಗೆ, ದೋಸೆಗೆಲ್ಲ ಹಾಕ್ತೀನಿ ಇರು.
ಹದಿನೈದು ದಿನಕ್ಕೆ ಒಂದು ಸಾರಿ ಆದರೂ ಬೂದುಗುಂಬಳಕಾಯಿ ಜ್ಯೂಸನ್ನ ಕುಡಿಬೇಕಾಗುತ್ತೆ. ಸೊ ಇದು ಹೆಣ್ಮಕ್ಳು ಹೆಲ್ತ್ಗೆ ನಿಜವಾಗ್ಲೂ ತುಂಬ ಒಳ್ಳೆಯದು ಅಂತ ಹೇಳ್ಬೋದು. ಯಾಕಂದರೆ ಇದರಲ್ಲಿ ಸಿಕ್ಕಾಪಟ್ಟೆ ಒಂದು ಪ್ರೋಟೀನ್ ಇರುತ್ತೆ, ಹಾಗಾಗಿ ಇದನ್ನು ಕುಡಿಬೇಕು. ಮತ್ತು ಇದು ನಮ್ಮ ಪೀರಿಯಡ್ಸ್ ಪ್ರಾಬ್ಲಮ್ಗೂ ಕೂಡ ಹೆಲ್ಪ್ಫುಲ್ ಆಗಿರುತ್ತೆ. ಸೊ ಹಂಗಾಗಿ ಅದ್ರ ಜೊತೆಗೆ ವೆಯ್ಟ್ ಲಾಸ್ ಕೂಡ ಹೆಲ್ಪ್ಫುಲ್ ಆಗುತ್ತೆ. ಸೊ ಅದಕ್ಕೆ ಒಂದೊಂದು ಸಾರಿ ಇದನ್ನು ಯೂಸ್ ಮಾಡ್ತೀನಿ.
ಸೊ ಇವಾಗ ಇಷ್ಟು ರಸ ಸಿಕ್ತು, ಅದರಿಂದ ಇದನ್ನು ಸ್ವಲ್ಪ ಸ್ವಲ್ಪ ಉಪ್ಪು ಬೆರೆಸ್ಬಿಟ್ಟು ಇದನ್ನು ಕುಡಿದ್ರೆ ಚೆನ್ನಾಗಿರುತ್ತೆ. ತುಂಬ ದಿನ ಆಯಿತು ಅದನ್ನು ತಂದು, ನೋಡಿದ್ರೆ ಮಾಡೋಕ್ಕೆ ಟೈಮ್ ಆಗಲಿಲ್ಲ. ಸೊ ಇವತ್ತು ಮಾಡಿದ್ದೀನಿ. ಆಫ್ ಹಂಗೆ ಇಟ್ಟಿದ್ದೀನಿ ಫ್ರಿಡ್ಜಲ್ಲಿ.
ಲೆಫ್ಟ್.
ಹ್ಞೂ,
ನಾನು ಆಚಾರ್ಯ ಕಾಲೇಜಿಗೆ ಹೋಗೋಷ್ಟರಲ್ಲಿ ಒಂದು ಗಂಟೆ ಮೇಲೆ ಆಗಿತ್ತು. ಸೊ ಹೋದಾದ್ಮೇಲೆ ಅಲ್ಲೇ ಊಟ ಸಿಕ್ತು. ಅದನ್ನು ತಿಂದಾದಮೇಲೆ ಸರಿ ಅಂದ್ಬಿಟ್ಟು ಒಂದು ರೌಂಡ್ ವೀಡಿಯೋ ಮಾಡ್ಕೊಂಡು ಬರೋ ಅಷ್ಟರಲ್ಲಿ ಸ್ಯಾರಿ ಡ್ರಾಪಿಂಗ್ದು ಒಂದು ಇದಿತ್ತಂತೆ, ಸೆಷನ್ ಇತ್ತಂತೆ ಅವರಿಗೆ. ಹಂಗಾಗಿ ಅದೆಲ್ಲ ಮುಗ್ದಾದ್ಮೇಲೆ ಇವರು ನನ್ನ ಕ್ಲಾಸ್ನ ಅಟೆಂಡ್ ಮಾಡಬೇಕಿತ್ತು. ಹಂಗಾಗಿ ಟೂ ಓ ಕ್ಲಾಕ್ ಮೇಲೆ ನಂದು ಒಂದು ಕ್ಲಾಸು ಇದಾಗಿತ್ತು, ಫಿಕ್ಸ್ ಆಗಿತ್ತು. ಹಾಗಾಗಿ ವೆಯ್ಟ್ ಮಾಡ್ತಾಯಿದ್ದೆ ನಾನು. ಅಷ್ಟರಲ್ಲಿ ಒಂದು ಲಾಸ್ಟ್ ವಿಡಿಯೋ ಇತ್ತು. ಸೊ ನನಗೂ ಇಷ್ಟ ಆಗಿ ವಿಡಿಯೋ ಮಾಡಿಸ್ಕೊಂಡೆ.
ಇದು ಏನು ಬೀಜನ ಏನೋ ಗೊತ್ತಾಯ್ತಲ್ಲ. ಓಕೆ, ನಡೀರಿ ನಡೀರಿ.
ಆ್ಯಕ್ಚುಲಿ ಇದು ಏನೋ ಕಾಯಿ ಅಂತ ಹೇಳಕ್ಕೆ ಹೋಗ್ಬಿಟ್ಟು ಬೀಜ ಅಂತ ಹೇಳ್ಬಿಟ್ಟೆ. ಸೊ ಈ ಕಾಯಿ ನೋಡೋದಕ್ಕೆ ಚೆನ್ನಾಗಿತ್ತು. ಹಾಗೆ ಈ ಮರ ಗಿಡಗಳೆಲ್ಲ ನೋಡ್ತಾ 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 ಮುಂದೆ ಬಂದಾಗ ಸೊ I love ಆಚಾರ್ಯ ಅಂತ ಒಂದು ಕಾಲೇಜ್ ನೇಮ್ ಹಾಕಿದ್ರು.
Acharya
ಸಿಕ್ಕಾಪಟ್ಟೆ ಚೆನ್ನಾಗಿ ಕಾಣಿಸ್ತಾಯಿತ್ತು. ಸೊ ಇಲ್ಲಿ ಫೋಟೋ ಶೂಟಿಂಗ್ ಮಾಡಿಸ್ಕೊಳ್ಳೋಣ ಅಂತ ಅನಿಸಿ ನಾನೊಂದೆರಡು ಫೋಟೋ ತೆಗೆಸ್ಕೊಂಡಿದ್ದೆ. ಇಲ್ಲಿ ಫೋಟೋ ಹೇಗೆ ಬಂತು ಅಂತೇಳಿ ಕಮೆಂಟ್ ಮಾಡಿ ನನಗೆ.
ಬ್ರೇಕಪ್ ಆಗಿ ಒಂದು ಒಂದೂವರೆ ವರ್ಷ.
ಈ ಕಾಲೇಜು ಸಿಕ್ಕಾಪಟ್ಟೆ ದೊಡ್ಡ ಕಾಲೇಜೇನೆ, ನಾನು ನೋಡಿರಲಿಲ್ಲ ಇಲ್ಲಿವರೆಗೂ. ಆ್ಯಕ್ಚುಲಿ ಒಂದು ಆರ್ಡ್ರ್ ಬಿದ್ದಿತ್ತು ನನಗೆ ಈ ನೀ ಕಾಲೇಜ್ಗೆ ನಿಯರ್ ಬೈ ಒಂದು ಹೋಟೆಲಲ್ಲಿ. ಸೊ ಆವಾಗ ಗೇಟ್ ಹತ್ರಕ್ಕೂ ಬಂದಿಲ್ಲ ನಾನು, ಜಸ್ಟ್ ಒಂದು ಫಾರ್ ಅವೇ ಒಂದು ಸ್ವಲ್ಪ ದೂರದಲ್ಲಿ ನನಗೆ ಅದು ಒಂದು ಆರ್ಡ್ರ್ ಬಂದಿರೋವಂಥದ್ದು. ಸೊ ಒಂದು ಕಾಲೇಜ್ ಇದೆ ಇಲ್ಲಿ, ಆಚಾರ್ಯ ಕಾಲೇಜ್ ಅಂತ ಗೊತ್ತಿತ್ತು ಅಷ್ಟೇ ಬಿಟ್ಟರೆ ಕಾಲೇಜ್ ಒಳಗಡೆ ಯಾವತ್ತೂ ಕಾಲು ಇಟ್ಟಿಲ್ಲ, ಕಾಲೇಜ್ ಗೇಟು ನೋಡಿರಲಿಲ್ಲ ನಾನು. ಸೊ ಕಾಲೇಜ್ ಮುಂದೆ ಈ ಕಡೆ ಗೇಟ್ ಅಂತೂ ಸಿಕ್ಕಾಪಟ್ಟೆ ಹಾಳಾಗಿದೆ. ಸೊ ಒಂದು ಕಡೆ ಗೇಟ್ ಕಡೆ ರೋಡ್ ಚೆನ್ನಾಗಿ ಮಾಡಿದ್ದಾರೆ ಇವಾಗ. ಸೊ ಈ ಕಡೆ ಅಂತೂ ಹೋಗೋಕ್ಕೆ ಆಗ್ತಿರ್ಲಿಲ್ಲ, ಆ ಥರ ಇತ್ತು ಒಂದು ಸಿಚುವೇಶನು. ಸೊ ನಾನು ಬೈಕಲ್ಲಿ ಹೋಗಿರಲಿಲ್ಲ, ಆಟೋದಲ್ಲಿ ಹೋಗಿರೋದ್ರಿಂದ ನನಗೆ ಅನುಕೂಲ ಆಯಿತು ನನಗೆ. ಇಲ್ಲ ಅಂದಿರ ಡಬ್ಬ ರೋಡಲ್ಲಿ ನನ್ನ ಗಾಡಿ ಹೋಗೋಷ್ಟರಲ್ಲಿ ಇರೋ ಬರೋ ಧೂಳೆಲ್ಲ ತುಂಬ್ಕೊಂಡು ಏನಾಗ್ತಿತ್ತೋ ಗೊತ್ತಿಲ್ಲ ನನಗೆ. ಸೊ ಅಲ್ಲಿ ಯಾವ ಗಾಡಿ ನಿಲ್ಲಿಸಿದ್ರು ಸಿಕ್ಕಾಪಟ್ಟೆ ಧೂಳಾಗ್ತಾಯಿತ್ತು, ಅಂಥ ಡಬ್ಬ ರೋಡ್ ಇರ್ತಿತ್ತು ಅಲ್ಲಿ.
ಇಂಥ ದೊಡ್ಡ ಕಾಲೇಜಲ್ಲೂ ಆ್ಯಕ್ಟಿವಿಟೀಸ್ ಮಾಡೋದಕ್ಕೆ ಅಂತ ಹೇಳ್ಬಿಟ್ಟು ಬೇರೆ ಬೇರೆ ಲ್ಯಾಬ್ಸ್ಗಳನ್ನ ಇಟ್ಟಿದ್ರು. ಸೊ ಪ್ರತಿಯೊಂದಕ್ಕೂ ಒಂದೊಂದು ರೂಮ್ ಇಟ್ಟಿದ್ರು. ಸ್ಟಿಚಿಂಗ್ ಆಗಿರ್ಬೋದು, ಮತ್ತು ಬ್ಯೂಟಿಷಿಯನ್ದು ಇದಾಗಿರ್ಬೋದು, ಮತ್ತು ಬೇರೆ ಬೇರೆದಕ್ಕೆಲ್ಲ ಒಂದೊಂದು ಲ್ಯಾಬ್ ಇತ್ತು. ನೋಡ್ಬಿಟ್ಟು ನಿಜ ಖುಷಿನೂ ಆಯಿತು, ಆಶ್ಚರ್ಯನೂ ಆಯಿತು. ಸೊ ಮಕ್ಳಿಗೆ ಈ ಥರ ಬೇರೆ ಬೇರೆ ಕಲೆಗಳನ್ನೂ ಕಲಿಸ್ತಾರಲ್ವ ಇಂಥ ಕಾಲೇಜಲ್ಲಿ ಅಂತ. ಸೊ ಮಕ್ಳಿಗೆ ಎಲ್ಲ ಆ್ಯಕ್ಟಿವಿಟೀಸ್ನು ಕಲಿಸ್ಬೇಕು, ಅದರಲ್ಲೂ ಓದೋವಾಗ. ಸೊ ಯಾಕಂದರೆ ಎಲ್ಲದರಲ್ಲೂ ಇಂಟ್ರೆಸ್ಟ್ ಹೇಗಿರುತ್ತೋ ಏನೋ ಗೊತ್ತಿಲ್ಲ, ಕೆಲವೊಂದು ಮಕ್ಳಿಗೆ ಒಂದೊಂದರಲ್ಲೂ ಇಂಟ್ರೆಸ್ಟ್ ಇದ್ದೇ ಇರುತ್ತೆ. ಸೊ ಅಟ್ಲೀಸ್ಟ್ ಇದನ್ನು ಕಲಿಸೋದ್ರಿಂದ ಮಕ್ಕಳಿಗೆ ಬೇರೆ ಬೇರೆ ಥರ ಆ್ಯಕ್ಟಿವಿಟೀಸ್ ಮಾಡೋದಕ್ಕೆ ಹೆಲ್ಪ್ ಆಗುತ್ತೆ.
ಮೋಲ್ಡ್ ಅಂತ ಹೇಳ್ತೀವಿ. ಅಂದರೆ ಈ ಬೀಡ್ಸ್ಗಳಿಗೆ ಅಳತೆ ತೊಗೊಂಡು ಮಾಡ್ಬೋದು ನಾವು. ಒಂದೊಂದು ಬೀಡು ಒಂದೊಂದು ಮೆಜರ್ಮೆಂಟ್ ತೊಗೊಂಡು ಮಾಡುವಂಥದ್ದು. ಇವಾಗ ನಂಬರ್ ತ್ರೀಯಲ್ಲಿ ಫಸ್ಟ್ ಆಯಿಲ್ ಅಪ್ಲೈ ಮಾಡಬೇಕು. ಈ ಥರ ಪ್ರೆಸ್ ಮಾಡಿಬಿಟ್ಟು ಎಕ್ಸ್ಟ್ರಾ ಇರೋದನ್ನ ಬರೀ ಬೆರಳಲ್ಲೇ ಮೂವ್ ಮಾಡಿ ತೆಗಿಬೇಕು ನಾವು ಬೀಡ್ ಮಾಡೋದು. ಇದನ್ನು ತೊಗೊಂಡು ಮತ್ತೆ ನಾವಿಲ್ಲಿ ಸ್ವಲ್ಪ ಆಯಿಲ್ ಅಪ್ಲೈ ಮಾಡ್ಕೋಬೇಕು, ಜಾಸ್ತಿ ಬೇಡ ಸ್ವಲ್ಪ. ಸೊ ಈ ಎರಡು ಬೆರಳಿಂದ ಈ ಥರ
ಮ್ಯಾಮ್ ಇಲ್ಲಿದ್ದಾರೆ, ಕಾಣಿಸ್ತಾ ಇಲ್ಲ ಮ್ಯಾಮ್.
ಎಲ್ಲರಿಗೂ ಕಾಣಿಸ್ತಿದೆಯಾ?
Yes ma'am.
ಈ ಥರ ರೌಂಡು ನೀಟ್ ಬರಬೇಕು. ಸೊ ಇದು ಬೀಡ್ ಮಾಡಬೇಕು ಅಂದಾಗ ನಾವು ಇಗ್ನೋ ವಯರ್ ಅಂತ ಹೇಳ್ತೀವಿ. ಇದು ಬೇಕಿಂಗ್ ಹಾಕಿದಾಗಲೂ ಕೂಡ ಇದು ಬ್ಲ್ಯಾಕ್ ಕಲರ್ ಆಗಲ್ಲ ಮತ್ತು ರಸ್ಟ್ ಹಿಡಿಯಲ್ಲ, ಆ ಥರ ವಯರ್ ಇದು. ಸೊ ಇದನ್ನು ವಯರ್ ಯೂಸ್ ಮಾಡೋದು. ಸೊ ಇದನ್ನು ನಾವು ಯೂಸ್ ಮಾಡಬೇಕು ಅಂದರೆ ಕಟರ್ ಯೂಸ್ ಮಾಡ್ತೀವಿ. ಈ ಥರ ಒಂದು ಶೇಪ್ ಕಟರ್ ಇದೆ. ಈ ಬೀಡು ರೌಂಡ್ ಶೇಪ್ ಇದೆಯಲ್ಲ, ನೀಟಾಗಿ ತೆಗೆದು ಇಲ್ಲಿ ಲ್ಯಾಂಡ್ ಮಾಡಬೇಕು ನಾವು. ಇದು ಲಾಲಿಪಾಪ್ ಶೇಪಲ್ಲೇ ಇದೆ ನೋಡಿ. ಸೊ ಹಂಗಾಗಿ ಬೀಡ್ಸ್ಗಳು ಈ ಥರ ನಾವು ಮಾಡಿ ಇಟ್ಕೊಳ್ತೀವಿ. ಸೊ ಮಾಡಿ ಇಟ್ಕೊಂಡಾದ್ಮೇಲೆ ಯಾವ ಥರ ಪ್ರಿಪೇರ್ ಮಾಡ್ತೀವಿ ಅಂತ ಹೇಳ್ತೀನಿ. ಇದು ನಾನು ಹ್ಯಾಂಡ್ಮೇಡ್ ಮಾಡಿರುವಂಥ ಜುಮ್ಕ, ಅಂದರೆ ಬೇಕಿಂಗ್ ಆಗಿದ್ದೇ ಇರೋದು. ಇದನ್ನು ಬೀಡ್ಸರೆ ಒಡೆದೋಗುತ್ತೆ, ಸಡನ್ನಾಗಿ ಒಡೆದೋಗುತ್ತೆ. ಸೊ ಇದೆಲ್ಲ ಬೇಕಿಂಗ್ ಆಗಿರೋದು. ಸೊ ಇದೊಂದು ಸ್ವಲ್ಪ ಗಟ್ಟಿ ಬಂದಿರುತ್ತೆ ಬೇಕಿಂಗ್ ಆಗಿರೋದು.
ಮ್ಯಾಮ್ ಬೇಕಾದರೆ ಒಡೆದೋಗಲ್ವಾ?
ಬೇಕಾದರೆ ಇದಕ್ಕೆ ಹಾಕಬೇಕು ಅಂದರೆ ರೌಂಡ್ ಶೇಪ್ ಮಾಡ್ಕೊಂಡು ಹಾಕ್ಬೇಕು, ಇಲ್ಲಾಂದರೆ ಜುಮ್ಕ ಸರಿಯಾಗಿ ಬರಲ್ಲ. ಸೊ ಇದು ಎಕ್ಸ್ಟ್ರಾ ಇರೋದನ್ನ ನಾವು ಕೈಯಲ್ಲಿ ತೆಗಿಯೋಕ್ಕಾಗಲ್ಲ, ಅದಕ್ಕೆ ಅಂತ ಯಾವುದೋ ಶಾರ್ಪು ಚಾಕು ಈ ಥರದ್ದು ಯೂಸ್ ಮಾಡಬೇಕಾಗುತ್ತೆ. ಸೊ ಎಕ್ಸ್ಟ್ರಾ ಏನಿದೆ ಅದನ್ನು ಮಾತ್ರ ತಗೋಬೇಕು. ಸೊ ಇದನ್ನು ಈ ಥರ ಫಿನಿಶಿಂಗ್ ಇಲ್ಲೇ ಮಾಡ್ಕೊಬಿಡ್ಬೇಕು ನಾವು ಜುಮ್ಕಾಗೆ. ನೋಡಿ, ಇದನ್ನು ತಕ್ಕೊಬಿಡ್ಬೇಕು ಈಚೆಗೆ. ತೆಗ್ದಾದ್ಮೇಲೂ ಕೂಡ ನಾವು ಒಂದು ಸ್ವಲ್ಪ ಕೈಯಿಂದ ಫಿನಿಶಿಂಗ್ ಕೊಡಬೇಕು. ಕೈಯೆಲ್ಲ ಹಿಂಗೆ ಅಂದರೆ ಬೀಡ್ಸ್ಗೆ ಯಾವ ಥರ ಲೆವೆಲಿಗೆ ಕಟ್ ಮಾಡ್ಕೊಂಡಲ್ಲ ಅದೇ ಥರ ಕಟ್ ಮಾಡ್ಕೊಳ್ಳೋಣ ಇವಾಗ. ಮತ್ತೆ ಸೊ ಸೇಮ್ ಸೈಜು ಆವಾಗಲೇ ಏನು ಕಟ್ ಮಾಡ್ಕೊಂಡಲ್ಲ ಅದೇ ಥರ. ಸೊ ಅದು ಯಾವ ಥರ ಒಂದು ಇದು ಅಂದರೆ ದೊಡ್ಡ ಸೈಜು ಚಿಕ್ಕ ಸೈಜ್ ಬರುತ್ತಲ್ಲ, ಆ ಸೈಜ್ ನೋಡ್ಕೊಂಡು ನಾವು ಇದನ್ನು
ಇಲ್ಲೇ ಇಲ್ವಾ ಕ್ಲೇ?
ತಿನ್ಬೇಡಿ, ಅದು ಬಿಸ್ಕೆಟ್ ಅಂತ ಹೇಳಿ. ಹಾಂ, ಚಾಕ್ಲೇಟ್ ಚಾಕ್ಲೇಟ್ ಫ್ಲೇವರ್ ಇದೆ ಅಂತ ಹೇಳಿ, ನೋಡಲಿಕ್ಕೆ ಚಾಕ್ಲೇಟ್ ಥರ ಇದೆ ಅಂತ ಹೇಳಿ ತಿನ್ಬಿಡ್ಬೇಡಿ. ಅದಕ್ಕೆ ಹೇಳಿದ್ ನೀವು ಪರ್ಚೇಸ್ ಮಾಡ್ಕೊಳ್ಳಿ, ನಿಮ್ಗೆ ಬೇಕಾದ
ಎಲ್ಲರೂ ನಾಳೆ ಬೆಳಗ್ಗೆ ಚಾನಲ್ ಬರುತ್ತೆ.
I subscribe ma'am channel.
ಸರಿಯಾಗಿ ಹೇಳಿ.
ಮ್ಯಾಮ್, ಯೂಟ್ಯೂಬ್ ಚಾನಲ್ ಇದೆ, ಸಬ್ಸ್ಕ್ರೈಬ್ ಮಾಡಿ ಮ್ಯಾಮ್.
ಇವ್ರದಾ? ಹೌದಾ?
ಏನಂತ
ಇವಾಗ ಓಪನ್ ಮಾಡಿದ್ದಾಳೆ.
ಸರಕಪ್ಪ ರೈಸಾ?
ಮ್ಯಾಮ್ದು ನೇಮ್
Savitha Savi.
ಇರಪ್ಪ, ನೀವ್ ಹಂಗೆಲ್ಲ ಹೇಳ್ಕೊಡ್ಬಾರ್ದು, ನನಗೆ ಫ್ಲೋ ಅಲ್ಲಿ ಬರ್ಬೇಕದು.
ಹೌದೌದು, ಬೇರೆಯವ್ರು ಹೇಳ್ಕೊಟ್ರೆ ಬರಲ್ಲ.
Subscribe ma'am channel, Savitha Savi channel, support for ma'am.
Thank you, thank you. ಹೌದು, ಸವಿತಾ ಸವಿ ಅಂತ ಸರ್ಚ್ ಮಾಡಿ.
Savitha Savi YouTube channel.
Subscribe ma'am channel.
ಹಾಗೆ ಪೂಜಾ ಅಕ್ಕ ಚಾನಲ್ ಸಬ್ಸ್ಕ್ರೈಬ್ ಮಾಡಿ.
ಯಾವುದಾದ್ರೂ ಸ್ಕೂಲು ಮತ್ತು ಕಾಲೇಜ್ಗಳಲ್ಲಿ ಡೆಮೋ ಕ್ಲಾಸ್ ಇದ್ದರೆ ದಯವಿಟ್ಟು ನನ್ನ ಕಾಂಟ್ಯಾಕ್ಟ್ ಮಾಡಿ. ಟೆರಕೋಟಾ ಜ್ಯುವೆಲರಿದು ನಾನು ಡೆಮೋ ಕ್ಲಾಸ್ನ ಕೊಡ್ತೀನಿ, ವರ್ಕ್ಶಾಪ್ ಕೂಡ ಮಾಡ್ತಾಯಿದ್ದೀನಿ ಇವಾಗ. ಸೊ ಯಾವುದೇ ಕಾಲೇಜಲ್ಲಿ ನನಗೆ ಒಂದು ಆಪರ್ಚುನಿಟಿ ಕೊಟ್ಟರು ಕೂಡ ನನಗೆ ಯೂಸ್ ಆಗುತ್ತೆ. ಸೊ ಯಾರೆಲ್ಲ ನನ್ನ ವೀಡಿಯೋಸ್ ನೋಡ್ತಾಯಿದ್ದೀರಾ, ಇದು ಒಂದು ಎಲ್ಪ್ ಆಗುತ್ತೆ ನನಗೆ, ದಯವಿಟ್ಟು ಇದಕ್ಕೊಂದು ಸಹಾಯ ಮಾಡಿ. ಸೊ ಯಾರಿಗಾದರೂ ಈ ಥರ ಆ್ಯಕ್ಟಿವಿಟೀಸ್ಗಳನ್ನ ಸ್ಕೂಲ್ ಕಾಲೇಜಲ್ಲಂತೂ ಮಾಡೇ ಮಾಡ್ತಾರೆ. ಸೊ ಅದರಲ್ಲಿ ಒಂದು ಆಪರ್ಚುನಿಟಿ ಕೊಟ್ಟರು ಕೂಡ ನಂದು ಹೇಗೋ ಲೈಫು ನಡೆಯುತ್ತೆ ಅಂತ ನನ್ನ ಒಂದು ಭರವಸೆ. ಸೊ ಇದಂತೂ ಚೆನ್ನಾಗಿ ಕಲ್ತಿದ್ದೀನಿ. ನನ್ನ ಜೀವನಕ್ಕೊಂದು ದಾರಿ ಈ ಮಣ್ಣಿಂದ ಮಾಡಿರೋವಂಥ ಜ್ಯುವೆಲರಿಗಳಾಗಿರ್ಬೋದು, ಕ್ಲಾಸಸ್ಗಳಾಗ್ಬೋದು. ಸೊ ನಾನು ಆನ್ಲೈನ್ ಕ್ಲಾಸಸ್ ಆಲ್ರೆಡಿ ಮಾಡ್ತಾಯಿದ್ದೀನಿ. ಲೆವೆನ್ ಬ್ಯಾಚ್ ಕಂಪ್ಲೀಟ್ ಆಗಿದೆ. ಸೊ ಇವಾಗ ಒಬ್ಬರು ಸ್ಟೂಡೆಂಟ್ ಇದ್ದಾರೆ, ಅವ್ರಿಗೂ ಮಾಡ್ತಾಯಿದ್ದೀನಿ. ಸೊ ನನ್ನ ಲೈಫ್ ನಡೆಯೋದಕ್ಕೆ ಇದೊಂದು ದಾರಿ ಮಾರ್ಗ ಅಂತ ಹೇಳ್ಬೋದು. ಸೊ ನೀವು ಯೂಟ್ಯೂಬ್ ನೋಡಿ ಸಪೋರ್ಟ್ ಮಾಡ್ತಾಯಿದ್ದೀರಾ, ಹಾಗೆ ಇದು ಒಂದು ಕೂಡ ವರ್ಕು ನಂದು. ಸೊ ಈ ಥರ ವರ್ಕ್ಶಾಪ್ ಎಲ್ಲ ಮಾಡೋದ್ರಿಂದ ಕೂಡ ನನಗೂ ಅನುಕೂಲ ಇದೆ. ಸೊ ಯಾರೆಲ್ಲ ಸ್ಕೂಲು ಕಾಲೇಜ್ಗಳಲ್ಲಿ ಇರ್ತೀರಾ, ಅಕಸ್ಮಾತ್ ಟೀಚರ್ಸು, ಲೆಕ್ಚರರ್ಸು, ಸೊ ಇವ್ರಿಗೆಲ್ಲ ಇದ್ದಾಗ ನನ್ನ ಒಂದು ವೀಡಿಯೋ ನೋಡೋರ್ಗೆ ಗೊತ್ತಾಗುತ್ತೆ. ಸೊ ನನಗೂ ಒಂದು ಆಪರ್ಚುನಿಟಿ ಕೊಡಿ ಅಂತ ಈ ವಿಡಿಯೋ ಮೂಲಕ ನಾನು ರಿಕ್ವೆಸ್ಟ್ ಮಾಡ್ಕೊಳ್ತೀನಿ ನಿಮ್ಮನ್ನು.
Much, ma'am, for coming here, and thank you so so much for teaching
Thank you. Actually ಇವತ್ತು ಈವ್ನಿಂಗ್ ತುಂಬ ಫನ್ನಾಗಿ ಹೋಯ್ತು ಹೇಳೋಕ್ಕೋದ್ರೆ. ಮ್ಯಾಮ್ ಹತ್ರ ಸುತ್ತ ಕೂತ್ಕೊಂಡು ಮ್ಯಾಮ್ ಹೇಳ್ಕೊಡೋದು ಎಲ್ಲ ಕೇಳಿಸ್ಕೊಂಡು ಕತೆ ಹೊಡ್ಕೊಂಡು ಚೆನ್ನಾಗಿ ಮಾಡಿದ್ವಿ. ಅದು ಅವರು ತಂದಿರೋ ಟೂಲ್ಸ್ ಆ್ಯಂಡ್ ಮಟೀರಿಯಲ್ಸ್ ಎಲ್ಲ ಫುಲ್ಲು ಹೊಸ ಹೊಸದಾಗಿತ್ತು. ಆ್ಯಂಡ್ ಅವರು ಎಲ್ಲನೂ ಎಲ್ಲೆಲ್ಲಿ ಪರ್ಚೇಸ್ ಮಾಡಿದ್ರು ಅಂತ ಹೇಳಿದ್ರು. ಮತ್ತು ಇಷ್ಟು ಕಮ್ಮಿ ಬೆಲೆಗೆ, ಹೊರಗಡೆ ಟೆರಕೋಟಾ ಜ್ಯುವೆಲ್ರಿ ತುಂಬ ಕಾಸ್ಟ್ಲಿ, ಬಟ್ ಇಷ್ಟು ಕಮ್ಮಿ ಬೆಲೆಗೆ ನಮ್ಗೆ ಮಟೀರಿಯಲ್ಸ್ ಏನದು ಕೊಡೋದೇ ತುಂಬ ದೊಡ್ಡ ವಿಷಯ. And she she just not taught us only how to make the jewellery, she also was a inspirational women in this college, because ಯಾಕಂದರೆ ಮ್ಯಾಮ್ ಒಂಥರ ಅವ್ರು ಹೇಳೋವಾಗಲೇ ಎಲ್ಲರಿಗೂ ಕಣ್ಣಲ್ಲಿ ನೀರು ಬರ್ತಿತ್ತು, but also we control, but she is something special. Thank you.
Inspired me a lot. She had faced uh, many challenges, but still she, she didn't give up, and she was like she just grown to this state, and I'm so thankful to my.
Actually ಈ ಕಾಲೇಜಲ್ಲಿ ನನಗೊಂದು ಆಪರ್ಚುನಿಟಿ ಕೊಟ್ಟಿರೋದು ಹೇಮಲತಾ ಮ್ಯಾಮು. ಅವರು ಬಂದು makeup artist. So make over class ಅವ್ರದ್ದು ಕೂಡ ಇತ್ತು, ಇಲ್ಲಿ ಸೆಷನ್ ಇತ್ತು. ಸೊ ಅದಕ್ಕೆ ಮುಂಚೆ ನನ್ನ ಕಾಂಟ್ಯಾಕ್ಟ್ ಮಾಡಿದರು. ಸೊ ಹಿಂಗಾಗಿ ನನಗೆ ಆ ಕಾಲೇಜ್ದು ಒಂದು ಕಾಂಟ್ಯಾಕ್ಟ್ ಸಿಕ್ತು. ಈ ಹೇಮಲತಾ ಮ್ಯಾಮು ಸಿಗೋಕ್ಕೂ ಮುಂಚೆನೇ ಸುಪ್ರಿಯಾ ಅನ್ನೋರು ಕೂಡ ನನ್ನ ಫೇಸ್ಬುಕ್ಕಿಂದ ಕಾಂಟ್ಯಾಕ್ಟ್ ಮಾಡಿದರು. ಆಮೇಲೆ ಮ್ಯಾಮ್ನ ಪರಿಚಯ ಮಾಡಿಸಿರೋ, ಅದಾದಮೇಲೆ ಕಾಲೇಜ್ಗೆ ಇದು ಮಾಡಿರೋ ಅಂಥದ್ದು.
ಇದು ಶಿವಾನಂದ ಸರ್ಕಲಲ್ಲಿ ಇರುವಂಥ Richie Rich ice cream parlour ಅಂತ. ಲೈವ್ ಆಕ್ಸಿಡೆಂಟ್ ಕಣಪ್ಪ, ಸರಿಯಾಗಿ ಹೊಡಿತು. ಏನು ಹಿಂಗೆ ಹಿಂಗೆ ಹೋಗ್ಬಿಟ್ರೆ ಏನೋ ನೋಡ್ತಾನೆ. ಐಸ್ ಕ್ರೀಮ್ ನೋಡು, ಪಾನಿಪುರಿ ಎಲ್ಲ ನೋಡೋದು.
ಈ ಮೆನು ದೊಡ್ಡ ಹಿಸ್ಟ್ರಿ ಬುಕ್ ಇದ್ದಂಗಿತ್ತು ನಮಗೆ. ಈ ಮೆನುಲಿ ನಾವು ಇವತ್ತಿಗೆ ನೋಡಿದ್ರೆ ಇವತ್ತಿಗೆ ಆರ್ಡ್ರ್ ಮಾಡಲ್ಲ ಅಂತ ಗೊತ್ತಾಯಿತು. ಹಂಗಾಗಿ ಲಾಸ್ಟಲ್ಲಿ ಯಾವುದೋ ಒಂದು ನೋಡ್ದೋ, ಬರೀ ಫ್ರೂಟ್ ಹಾಕಿರೋ ಅಂಥ ಒಂದು ಐಸ್ ಕ್ರೀಮು ಸಖತ್ತಾಗಿರುತ್ತೆ, ವೆನಿಲಾ ಒಂದು ಫ್ಲೇವರ್ ಇರೋ ಅಂಥದ್ದನ್ನ ಆರ್ಡ್ರ್ ಮಾಡಿದ್ದು. ಸೊ ಫಸ್ಟ್ ಇಲ್ಲಿ ಅದು ಅಮೌಂಟು ಫಾರ್ಟಿ ರುಪೀಸ್ ಕಮ್ಮಿ ಇತ್ತಂತೆ, ಇವಾಗ ಜಾಸ್ತಿ ಆಗಿದೆ. ಬಟ್ ಇಲ್ಲಿ ನೈಟ್ ಹೊತ್ತು ಜಾಸ್ತಿ ತಿನ್ನೋಕೆ ಬರ್ತಾರೆ. ಒಂದು ಗಂಟೆ ಒಂದೂವರೆವರೆಗೂ ಓಪನ್ ಇರುತ್ತಂತೆ ಇದು.
When jelly small bowl.
ಹ್ಞೂ
Jelly with small bowl.
ಹ್ಞೂ
Fruit bowl, plain snake.
ಹ್ಞೂ
No, no, small. Small.
Source.
ಇದೆಲ್ಲ ಓದಕ್ಕೆ ಒಂದ್ ದಿನ ಆಯ್ತದಲ್ಲಪ್ಪ, ನಾವ್ ಯಾವಾಗ ಆರ್ಡರ್ ಮಾಡೋದು? ಅಲ್ಲಿ ಹೋಗು, ಅಲ್ಲಿ ಏನಾದ್ರು ಎಕ್ಸಾಂಪಲ್ ಇರ್ತದಲ್ಲ, ಹೋಗಿ ನೋಡ್ಕೊಂಡು ಹೋಗು, ಮೆನು ತಗೊಂಡೋಗು, ಹೋಗು, ಆ ಕಡೆ ಹೋಗು. ಫೋನ್ ಇಟ್ಕೊಂಡು, ಫೋನ್ ಬೇಡ, ಮೊದ್ಲು ಮೆನು ನೋಡ್ಬಿಟ್ಟು ಇದು ಮಾಡ್ಬಾ, ಹೋಗ.
ಅಯ್ಯೋ ಮಮ್ಮಿ,
ನೋಡಿ, ತಿಕ್ಲು ನನ್ನ ಮಗಂದು ಐಸ್ ಕ್ರೀಮ್ ತಿನ್ನಕ್ಕೆ ರಾತ್ರಿ ಇಷ್ಟೊತ್ತಲ್ಲಿ ಕರ್ಕೊಂಡ್ ಬಂದಿದೆ. ಇದೇ ನಿಂಗೆ ತಿನ್ನಿಸ್ತಾ ಇದೆಯಾ? ಹ್ಮ್
ತಿನ್ಮಮ್ಮಿ, ನಿಮಗೆ ಅಂತ ಇನ್ನೊಂದು ಸ್ಪೂನ್ ಹಾಕ್ತೀನಿ.
ರಿಚಿ ರಿಚ್ ಐಸ್ ಕ್ರೀಮ್ ಅಂತ. ಆ್ಯಕ್ಚುಲಿ ಇಲ್ಲಿ V I P, V V I P ಈ ಥರ ಒಂದು ಜನ ಬರೋವಂಥ ಪ್ಲೇಸು ನೋಡಿ. ಆಲ್ಮೋಸ್ಟ್ ಇಲ್ಲೆಲ್ಲ ಕಾರ್ಗಳೇ ನಿಂತಿರೋದು. ಸೊ ಇವನಿಗೋಸ್ಕರ ಅನ್ಕೊಂಡಿದ್ದೆ ಇಲ್ಲಿ ಒಂದ್ಸಲ ಕರ್ಕೊರ್ಬೇಕು ಅಂತ, ಐಸ್ ಕ್ರೀಮ್ ತಿನ್ಬೇಕು, ಐಸ್ ಕ್ರೀಮ್ ತಿನ್ಬೇಕು ಅಂತ. ರಾತ್ರಿಲಿ ಅವತ್ತೇ ಕುತ್ಕೊಬಿಟ್ಟಿದ್ದೆ ಹೊಸ ವರ್ಷದ ದಿನ. ಸೊ ಬೇಡ ಅಂತ ಹೇಳ್ಬಿಟ್ಟು ಇವತ್ತು ಕರ್ಕೊಂಡು ಬಂದಿದ್ದೀನಿ. ಸೊ ಮಗು ಇವಾಗ ತಿಂತಾ ಇದೆ. ಏನಪ್ಪ, ಚೆನ್ನಾಯ್ತಾ? ಹಾಂ, ತ್ರೀ ನೈಂಟಿ ರುಪೀಸಪ್ಪ ಅದು. ಹ್ಞೂ, ಚೆನ್ನಾಯ್ತಾ? ಫ್ರೂಟ್ಸ್ ಎಲ್ಲ ಹಾಕಿದಾರಲ್ಲ, ಅದಕ್ಕೆ ಅಂತ ನೇಮ್ ಇಟ್ಟಿರೋದು ಅವರು, ರಿಚ್ಚಿ ರಿಚ್ ಐಸ್ ಕ್ರೀಮ್ ಅಂತ. ಇಷ್ಟೇ ಇಷ್ಟು ಐಸ್ ಕ್ರೀಮ್ಗೆ ತ್ರೀ ನೈಂಟಿ ರುಪೀಸ್. ಫ್ರೂಟ್ ಎಲ್ಲ ಹಾಕ್ಬಿಟ್ಟು ಕೊಟ್ಟಿದ್ದಾರೆ. ಹಾಂ, ಈರುಳ್ಳಿ ತಿನ್ನೋಕ್ಕೆ ಎಷ್ಟೋ ದೂರದಿಂದ ಕರ್ಕೊಂಡು ಬಂದವನೆ ರಾತ್ರಿ ಹನ್ನೆರಡುವರೆ ಹನ್ನೆರಡು ಮುಕ್ಕಾಲಲ್ಲಿ ಕಾಳು ನನ್ನ ಮಗಂದು.
ಹ್ಮ್ ಎಲ್ಲಿ?
ಹಾಂ, ಎಂಥದ್ದು ನೋಡು, ಎಂತೆಂಥದ್ದು ಮಾಡುತ್ತೆ ಈ ಪಾಪು.
ಈ ವಿಡಿಯೋಗೆ ಒಂದು ಮೆಸೇಜ್ ಹೇಳಲೇಬೇಕು, ಯಾಕಂದರೆ ಎಲ್ರಿಗೂ ಟೈಮ್ ಸಿಗಲ್ಲ ಒಂದು, ಮತ್ತು ನಮ್ಗೆ ಇಷ್ಟ ಆಗೋರಿಗೆ ನಾವು ಟೈಮ್ ಕೊಡಬೇಕು, ಮತ್ತು ಅದರದ್ದೇ ಆದ ವ್ಯಾಲ್ಯೂ ಇರುತ್ತೆ ಅದಕ್ಕೆ. ಸೊ ನಮಗೋಸ್ಕರ ಅವ್ರನ್ನ ಇಷ್ಟಪಡೋಕ್ಕೆ ನಾವು ಒಂದು ರೀಸನ್ ಇದ್ದೇ ಇರುತ್ತೆ. ಸೊ ನಾವು ಇಷ್ಟಪಡೋರಿಗೋಸ್ಕರ ನಾವು ಏನಾದರೂ ಮಾಡಬೇಕು. ಸೊ ಅದು ನೆನಪಲ್ಲಿ ಉಳಿಬೇಕು ಕೊನೆವರೆಗೂ ಅನ್ನೋದು. ಬಟ್ ಅದಕ್ಕೋಸ್ಕರ ಇದೆಲ್ಲನೂ ನಿಭಾಯಿಸ್ಕೊಂಡು ಬದುಕೋ ಒಂದು ಜೀವನ ನಮ್ಮದಾಗಿರುತ್ತೆ. ಸೊ ಇರೋ ಒಂದು ಟೈಮ್ನ ಸದುಪಯೋಗ ಪಡಿಸ್ಕೊಳ್ಳಿ ಅಂತಲೇ ಹೇಳ್ತೀನಿ ಅಷ್ಟೇ. ಮತ್ತೆ ಮತ್ತೆ ಈ ಟೈಮು ವಾಪಸ್ ಬರಲ್ಲ ನಮಗೆ.